ಸಮಸ್ತ ಎಲ್ಲ ನನ್ನ ಕನ್ನಡ ಬಂಧುಗಳಿಗೆ ಕನ್ನಡಿಗರ ಸ್ವಾಭಿಮಾನದ ಪಕ್ಷ ಕನ್ನಡ ದೇಶದ ಪಕ್ಷದ ವತಿಯಿಂದ ಶರಣು ಶರಣಾರ್ಥಿಗಳು. ನಮ್ಮ ಕನ್ನಡ ದೇಶದಲ್ಲಿ ಈ ಚಿತ್ರರಂಗದ ಕನ್ನಡ ಚಿತ್ರರಂಗದಲ್ಲಿ ಈ ಕನ್ನಡ ಚಿತ್ರಗಳಿಗೆ ಬಿಡುಗಡೆ ಅವಕಾಶ ಇಲ್ಲ. ಇಂಥ ದಯನೀಯ ಸ್ಥಿತಿಗೆ ಬಂದಿರೋದು ಸಮಸ್ತ ಕನ್ನಡ ಬಂಧುಗಳ ದುರಂತನೇ ಸರಿ. ಇಂಥ ದುರಂತ ನಡೀತಾ ಇದ್ರೂನು ಸರ್ಕಾರ ಕಣ್ಣು ಮುಚ್ಕೊಂಡು ಕೂತ್ಕೊಂಡಿರೋದು ಅದೇ ಅದು ಇನ್ನು ಅತಿ ದೊಡ್ಡ ದುರಂತನೇ ಸರಿ. ಸರ್ಕಾರದ ಈ ನಡೆಯನ್ನ ಹಾಗೂ ಚಿತ್ರರಂಗದವರ, ಕನ್ನಡ ಚಿತ್ರರಂಗದಲ್ಲಿ ಎಷ್ಟೋ ಜನ ನಟರು ಇರ್ತಾರೆ, ನಟರಾಗಿರ್ಬೋದು, ನಟಿಯರಾಗಿರ್ಬೋದು, ತಂತ್ರಜ್ಞರು, ನಿರ್ಮಾಪಕರು, ಕಲಾವಿದರು ಎಷ್ಟೋ ಜನ ಇರ್ತಾರೆ. ಇವರು ಯಾರೋ ಸೊಲ್ಲದೆ ಇರುವುದು ಅತ್ಯಂತ ಖಂಡನೀಯವಾದದ್ದು, ಅತ್ಯಂತ ಖೇದಕರವಾಗಿರೋದು ಇದಂತ ಖೇದಕರವಾದ ವಿಚಾರ ಇದೆಲ್ಲ. ವಿನೋದ್ ಪ್ರಭಾಕರ್ ಒಬ್ಬ ನಟ, ಕನ್ನಡದ ನಟ, ಮಾದೇವ ಚಲನಚಿತ್ರ ಮಾದೇವ ಅಂತ ಒಂದು ಚಲನಚಿತ್ರ ತೆಗಿತಾರೆ. ಅದು ಒರಾಯನ್ ಮಾಲು ಅಥವಾ ಪಿ we are ಮತ್ತೆ ಇಂಥ ಒಂದು ಚಿತ್ರಮಂದಿರಗಳಲ್ಲಿ ಬೆಳ್ಳಿ ಬೆಳ್ಳಿ ಪರದೆ ಚಿತ್ರ ಬಿಡುಗಡೆ ಮಾಡಕ್ಕೆ ಅವಕಾಶ ಮಾಡ್ಕೊಡಲ್ಲ. ಯಾವ್ದೋ ಹಿಂದಿ ಚಲನಚಿತ್ರಗಳು ಯಾವ್ದೋ ಬಂದ್ರೆ ಅದಕ್ಕೆ ಅವಕಾಶ ಮಾಡ್ಕೊಡ್ತಾರೆ. ನಮ್ಮ ಕನ್ನಡದ ಚಲನಚಿತ್ರಗಳನ್ನು ತೆಗೆದಾಕ್ಬಿಟ್ಟು ಅವ್ರಿಗೆ ಅವಕಾಶ ಮಾಡ್ಕೊಡ್ತಾರೆ. ಅವ್ರದ್ದು ಖಾಲಿ ಇದ್ರುನು ಆ ಚಿತ್ರಗಳು ಪರಭಾಷೆ ಚಿತ್ರಗಳು ಯಾರು ನೋಡಿಲ್ಲ ಅಂದ್ರೂ ಅದಕ್ಕೆ ಅವಕಾಶ ಕೊಡ್ತಾವ್ರೆ. ಮತ್ತೆ ಇಲ್ಲಿ ಕನ್ನಡದ ಚಿತ್ರಗಳು ಓಡಿದ್ರು ಅದಕ್ಕೆ ಅವಕಾಶ ಮಾಡಿಕೊಡ್ತಾ ಇಲ್ಲ. ಈ ವಿಚಾರವಾಗಿ ಕರ್ನಾಟಕ ಚಲನ ಚಲನ ಚಲನಚಿತ್ರ ವಾಣಿಜ್ಯ ಮಂಡಳಿಗೆ ಹೋಗ್ಬಿಟ್ಟು ವಿನೋದ್ ಪ್ರಭಾಕರ್ ಅವರು ಕಣ್ಣೀರ್ ಹಾಕೊಂಡು ಪ್ರಶ್ನೆ ಮಾಡಿ ಇದೆಲ್ಲ ಮಾಡ್ತಾ ಇರ್ತಾರೆ. ವಿನೋದ್ ಪ್ರಭಾಕರ್ ಅವರೇ, ಅಲ್ಲಿರೋದೇ ಕರ್ನಾಟಕ ಚಲನ ಚಲನಚಿತ್ರ ಚಲನಚಿತ್ರ ವಾಣಿಜ್ಯ ಮಂಡಳಿಯಲ್ಲಿ ಇರೋರೇ ಒಬ್ಬರು ತೆಲುಗು ಅಧ್ಯಕ್ಷ ಬಂದು ಒಬ್ಬ ತೆಲುಗು ತೆಲುಗು ಭಾಷಿಕ. ಯಾವ ನ್ಯಾಯ ಸಿಗ್ಬೋದ್ರಿ ಅವರಿಂದ ನಿಮ್ಗೆ? ಮೊದ್ಲು ಅವ್ರು ಬದಲಾಯಿಸ್ರಿ, ಅಲ್ಪ ಸ್ವಲ್ಪ ಮಟ್ಟಕ್ಕಾದ್ರೂ ನ್ಯಾಯ ಸಿಗ್ಬೋದು ನಿಮ್ಗೆ. ಅವ್ರು ಬದಲಾಯಿಸಕ್ ಪ್ರಯತ್ನ ಮಾಡಿ. ಅವನೊಬ್ಬ ತೆಲುಗು ಭಾಷಿಕ, ಅವನೊಬ್ಬ, ಯಾವ ನ್ಯಾಯ ಸಿಗ್ಬೋದು ಅವನಿಂದ? ಹಾಗೆ ಎಷ್ಟೋ ಜನ ಚಲನಚಿತ್ರ ತೆಗಿತಾ ಇದ್ರೆ, ಎಷ್ಟೋ ಜನ ನಟರು ಇರ್ಬೋದು, ಎಷ್ಟೋ ಆರು ತಿಂಗಳು ನೂರು ಜನಕ್ಕೆ ಇದೇ ರೀತಿ ನೂರು ಚಲನಚಿತ್ರ ಬಿಡುಗಡೆ ಆಗಿದೆ. ಆ ನೂರು ಚಲನಚಿತ್ರಗಳು ಇದೇ ಇದೇ ಅವಾಂತರ ಆಗಿರುತ್ತೆ. ಹೋಗ್ರಿ, ಬನ್ರಿ, ಎಲ್ಲಾ ನಟರನ್ನ ಕರ್ಕೊಂಬನ್ನಿ, ಎಲ್ಲಾ ಇವ್ರ ಕರ್ಕೊಂಬನ್ನಿ. ಯಾವ ಒರೈನ್ ಮಾಲು, ಯಾವ ಪಿ ವಿ ಯಾರು, ಯಾರು ಪರಭಾಷಿಕರು ನಡೆಸ್ತಾರಲ್ಲ, ಹೋಗ್ ನುಗ್ಗಿ ಅಲ್ಲಿ ಮುತ್ತಿಗೆ ಹಾಕಿ.
ಸಮಸ್ತ ಕನ್ನಡ ಬಂಧುಗಳು ಬೆಂಬಲ ತಗೊಂಡು, ಅವರು ಬೆಂಬಲ ತಗೊಂಡು ಸಹಕಾರ ತಗೊಂಡು ಮುತ್ತಿಗೆ ಹಾಕಿ ಯಾಕೆ ಬಿಡುಗಡೆ ಮಾಡಲ್ಲ ಅವ್ರು? ಯಾಕೆ ಇದ್ ಮಾಡಲ್ಲ? ಪರಭಾಷೆಗೆ ಏನಕ್ಕೆ ಆಸ್ಪತ್ರೆ ಆತರ ಕೊಡ್ತಾ ಇರೋದು? ನೀವು ನಿಮ್ ಬುಡಕ್ ಮಾತ್ರ ನಿಮ್ ಬುಡಕ್ ಬಂದಾಗ ಮಾತ್ರ ಇದ್ರ ಬಗ್ಗೆ ಗೋಲಾಡೋದಾ? ಬೇರೆಯವ್ರು ಗೋಲಾಡೋ ಕಣ್ಣುಗಳು ಕಾಣಿಸಲ್ವಾ? ಯಾವುದೇ ಚಲನಚಿತ್ರ ತೆಗೆಯೋ ನಾಯಕ ನಟರಾಗಿರ್ಬೋದು, ನಟಿಯರಿಗಾಗಿರ್ಬೋದು, ಪ್ರತಿಯೊಬ್ಬ ಕಲಾವಿದರಿಗಾಗಿರ್ಬೋದು, ನಾವ್ ಹೇಳೋದು ಇಷ್ಟೇ ನಮ್ಮ ಪಕ್ಷದಿಂದ. ನೀವು ನಿಮ್ಗೆ ಅನ್ಯಾಯದ ಗೋಗರಿಯೋದಲ್ಲ, ಬಂದ್ಬಿಟ್ಟು ಗೋಲಾಡೋದು, ಇಲ್ಲಿ ಬಂದ್ಬಿಟ್ಟು ಪತ್ರಿಕಾಗೋಷ್ಠಿ ಮತ್ತೊಂದು ಮಗದು ಗೋಲಾಡೋದಲ್ಲ. ಪ್ರತಿಯೊಬ್ಬರಿಗೂ ಅನ್ಯಾಯ ಆದಾಗ ಪ್ರಶ್ನೆ ಮಾಡಬೇಕು, ಪ್ರತಿಯೊಬ್ಬರು ಚಲನಚಿತ್ರನ ಗೆಲ್ಲೋದಕ್ಕೆ ಪರಿಶ್ರಮ ಆಗು, ಪ್ರತಿಯೊಬ್ಬರಿಗೂ ಅನುಕೂಲ ಮಾಡ್ಕೊಳಂತ ನೀವು ಬದ್ಧತೆ ಇರ್ಬೇಕು ನಿಮ್ಮಲ್ಲಿ. ಮುಖ್ಯವಾಗಿ ನಿಮ್ಗೆ ಬದ್ಧತೆ ಇರಲ್ಲ, ನಿಮ್ಮ ಬುಡಕ್ ಬರೋವರೆಗೂ ನೀವು ತಲೆ ಕೆಡ್ಸ್ಕೊಳಲ್ಲ. ಅದೇ ವಿನೋದ್ ಪ್ರಭಾಕರ್ ಅವರು ಬೇರೆ ಚಲನಚಿತ್ರಗಳು ಈ ತರ ತೊಂದರೆ ಆದಾಗ ಯಾವ್ದಾದ್ರು ನಿಂತ್ಕೊಂಡು ಹೋರಾಟ ಮಾಡಿದಾರ? ಅದೇ ಹೊರ ಒರೈನ್ ಮಾಲು ಅಥವಾ ಪಿ we are ಮತ್ತೊಂದು ಮಗದೊಂದು ಇವ್ರದ್ದು ಏನಾದ್ರು ಪ್ರತಿಭಟನೆ ಅಥವಾ ಅವ್ರು ಏನೋ ಮುತ್ತಿಗೆ ಹಾಕೋದು ಮತ್ತೊಂದು ಮಗ ಏನಾದ್ರು ಮಾಡಿದಾರ? ಮತ್ತೆ ಹೊಸ ಹೊಸಬ್ರೆಲ್ಲ ಚಲನಚಿತ್ರರಂಗಕ್ಕೆ ಬರ್ತಾ ಇದಾರೆ, ಅವರು ಮಾರ ಅವರು ಈ ರೀತಿ ಏನಾದ್ರು ಘಟನೆಗಳು ಮಾಡ್ತಾರ? ಬೇರೆ ಸಂದರ್ಭಗಳಲ್ಲಿ ಈ ಕೆಲವೊಂದು ಧಾರಾವಾಹಿ ನಟಿಯರಾಗಿರ್ಬೋದು, ಮತ್ತೊಬ್ಬರಾಗಿರ್ಬೋದು, ಕೆಲವೊಂದು ನಟನೆ ಮಾಡ್ತಾರೆ. ಸ್ವಲ್ಪ ನಮ್ಮ ಸಮ ಕನ್ನಡ ಬಂಧುಗಳೇನಾದ್ರು ಅವ್ರಿಗೇನಾದ್ರು ಅವಕಾಶ ಸ್ವಲ್ಪ ಕೊಟ್ಬಿಟ್ರೆ ಪರಭಾಷೆ ಪರಭಾಷೆ ಚಿತ್ರಗಳಿಗೆ ಹಾಡುಗಳಿಗೆ ಕುಣಿಯೋದು, ತಕ್ಕತೈ ತಕ್ಕತೈ ಅಂತ ಕುಣಿಯೋದು. ಇಂಥವ್ರಿಗೆಲ್ಲ ಯಾರ್ರೀ ಕನ್ನಡದವ್ರು ಬೆಂಬಲ ಕೊಡ್ತಾರೆ? ನಿಮಗೆ ಕಲಾವಿದರ ಸಂಘಕ್ಕಾಗಿರ್ಬೋದು ಅಥವಾ ಇದು ನಿರ್ಮಾಪಕರ ಸಂಘಕ್ಕಾಗಿರ್ಬೋದು, ಮತ್ತೆ ತಂತ್ರಜ್ಞರ ಸಂಘಕ್ಕಾಗಿರ್ಬೋದು, ಆ ವಿತರಕರ ಸಂಘ ಆಗಿರ್ಬೋದು, ಪ್ರತಿಯೊಬ್ಬರು ಬದ್ಧತೆಯಿಂದ ಕೆಲಸ ಮಾಡಿ ಕನ್ನಡ ಚಿತ್ರರಂಗ ಉಳಿಸುತ್ತ ಉಳಿಸುವತ್ತ ಹೆಜ್ಜೆ ಹೆಜ್ಜೆ ಇಡ್ಬೇಕು. ಹೆಜ್ಜೆ ಇಟ್ಟು ಬದ್ಧತೆ ಎಲ್ರಿಗೊಬ್ರಿಗೂ ಸಹಕಾರ ಕೊಟ್ಕೊಂಡು ಈ ತರ ಏನಾದ್ರು ಅವಾಂತರಗಳಾದಾಗ ಮೆಟ್ಟಿ ಒಟ್ಟಾಗಿ ಒಗ್ಗಟ್ಟಾಗಿ ನಿಂತು ಪ್ರತಿಯೊಂದು ಚಿತ್ರಗಳು ಬೆಂಬಲ ಕೊಟ್ಟು ಇದ್ ಮಾಡಿದ್ರೆ ಕನ್ನಡ ಚಿತ್ರರಂಗ ಉಳಿಯುತ್ತೆ. ನೀವಾಗ ನೀವೇ ಏನಾದ್ರು ಉಳು ಇದ್ ಮಾಡ್ಕೊಂಡು ಸುಮ್ಮನೆ ಮನೇಲಿ ಕೂತ್ಕೊಂಡಿರೋದು, ಆಮೇಲೆ ನಿಮ್ ಚಲನಚಿತ್ರಕ್ಕೆ ಏನ್ ತೊಂದ್ರೆ ಆದಾಗ ಮತ್ತೆ ಕನ್ನಡಿಗರು ಸರಿ ಇಲ್ಲ ಅಂದ್ರೆ ಕನ್ನಡಿಗರು ಏನಕ್ಕೆ ಗುಬ್ಬಿ ಕೂರಿಸ್ತೀರಾ? ಕನ್ನಡಿಗರು ಏನ್ರಿ ಮಾಡಿದ್ರು ನಿಮ್ಮ ಅವಾಂತರಗಳು ಇದ್ಕೊಂಡು? ಕನ್ನಡಿಗರು ಯಾರು ನಮ್ಮ ಸಮಸ್ತ ಕನ್ನಡದ ಯಾರು ಪರಭಾಷೆ ಚಿತ್ರಗಳು ಬೆಂಬಲ ಕೊಡಲ್ಲ, ಪ್ರೋತ್ಸಾಹನ ಕೊಡಲ್ಲ. ಅವ್ರ ಮೇಲೆ ಯಾವುದೇ ಕಾರಣಕ್ಕೂ ನೀವೇನು ಆರೋಪ ಮಾಡೋಂಗಿಲ್ಲ. ಮೊದಲು ನೀವು ಕನ್ನಡ ಚಿತ್ರರಂಗದಲ್ಲಿರೋ ನಟರು ಸರಿ ಇಲ್ಲ, ನಟಿಯರು ಸರಿ ಸರಿ ಇಲ್ಲ, ಕಲಾವಿದರು ಸರಿ ಇಲ್ಲ, ಮತ್ತೆ ನಿಮ್ಮಲ್ಲಿ ಏನ್ ಸಂಘಗಳು ಅವರು ಸರಿ ಇಲ್ಲ. ಇವರೆಲ್ಲ ನೀವೆಲ್ಲ ಒಟ್ಟಾಗಿ ಸೇರ್ಕೊಂಡು ಏನ್ ಮಾಡ್ಬೇಕು, ಕನ್ನಡ ಚಲನಚಿತ್ರರಂಗ ಗಟ್ಟಿಯಾಗಿ ಹೆಂಗ್ ಉಳಿಸ್ಬೇಕು, ಆ ಒರೈನ್ ಮಾಲ್ ಇರೋ ಒರೈನ್ ಮಾಲ್ ಆಗಿರ್ಬೋದು, ಪಿ we are ಆಗಿರ್ಬೋದು, ಮತ್ತೊಂದು ಮಗದ ಏನಿದೆ ಅವ್ರು ನೋಡ್ಸ್ಬಿಟ್ಟು ಅದು ಸರಿ ನಾವು ಕನ್ನಡ ಚಿತ್ರರಂಗ ಉಳಿಸ್ತೀವಿ ಅಂತ ಬದ್ಧತೆ ನಿಮ್ಗಿರ್ಲಿ. ಈ ನಿಟ್ಟಿನಲ್ಲಿ ಕೆಲಸ ಮಾಡಿ ಅಂತ ಬಿಟ್ಟು ನಮ್ಮ ಪಕ್ಷದಿಂದ ನಿಮ್ಗೆ ಕರೆ ಕೊಡ್ತಾ ಇದೀವಿ. ಆಗಿದ್ರೆ ಮಾತ್ರ ನಮ್ಮ ಕನ್ನಡ ಧರ್ಮ ಉಳಿಯುತ್ತೆ, ಕನ್ನಡ ಚಿತ್ರರಂಗ ಉಳಿಯುತ್ತೆ, ಕನ್ನಡಿಗರು ಉಳಿತಾರೆ, ಕನ್ನಡ ದೇಶ ಉಳಿಯುತ್ತೆ.
ಇನ್ನು ಮುಂದಕ್ಕಾದ್ರೂ ಯೋಚನೆ ಮಾಡಿ, ಯೋಚನೆ ಮಾಡ್ಬಿಟ್ಟು ಈ ನಿಟ್ಟಿನಲ್ಲಿ ಅದಕ್ಕೆ ಏನ್ ಮಾಡ್ಬೇಕೋ ಮಾಡ್ಬಿಟ್ಟು ಆ ರೀತಿ ಮಾಡಿ. ಪರಭಾಷೆ ಚಿತ್ರಗಳನ್ನ ಯಾವುದೇ ಕಾರಣಕ್ಕೂ ಪರಭಾಷೆ ಚಿತ್ರಗಳು ಏನಾದ್ರು ನಡೆದಾಗ ಈ ನಟರಾಗಿರ್ಬೋದು, ನಟಿಯರಾಗಿರ್ಬೋದು, ಪರಭಾಷೆ ಚಿತ್ರಗಳ ಇಲ್ಲಿ ಕನ್ನಡದಲ್ಲಿ ಬಿಡುಗಡೆ ಮಾತ್ರ ಮಾ ಬಿಡುಗಡೆ ಆದ್ರೆ ಮಾತ್ರ ಅದಕ್ಕೆ ಅವಕಾಶ ಕೊಡಿ. ಇಲ್ಲ ಯಾರೋ ಪರಭಾಷಿಕರು ಏನೋ ಕಾರ್ಯಕ್ರಮ ನಡೆಸ್ತಾರೆ, ಅದಕ್ಕೆ ಹೋಗ್ಬಿಡುದು, ಕೈ ಕಟ್ಕೊಳ್ಳೋದು, ಮೂವತ್ತೆರಡರಲ್ಲೂ ದರ್ಶನ ಕೊಡೋದು ಅವ್ರಿಗೆ ಹೋಗ್ಬಿಟ್ಟು ಏನ್ರಿ ಬಿಂದಿಗೇಡಿ ಕೆಲಸಗಳು ನಿಮ್ದು? ಇದನ್ನ ಕಡಿಮೆ ಮಾಡಿ. ಈ ತರ ಕಡಿಮೆ ಮಾಡಿದ್ರೆ ಕನ್ನಡ ಚಿತ್ರರಂಗ ಉಳಿಯಕ್ ಸಾಧ್ಯ. ಕನ್ನಡ ಚಿತ್ರರಂಗ ಉಳಿಯೋದು ಕ- ಕನ್ನಡ ಬಂಧುಗಳು ಒಂದು ಅವ್ರ ಬೆಂಬಲ ತಗೊಂಡು ನೀವು ಕೆಲಸ ಮಾಡಿ, ಅದ್ರ ತಕ್ಕಂತೆ ಬದ್ಧತೆಯಿಂದ ಕೆಲಸ ಮಾಡ್ಬೇಕು ನೀವು. ಆಗ್ಲೇ ಕನ್ನಡ ಚಿತ್ರರಂಗ ಉಳಿಯಕ್ ಸಾಧ್ಯ, ನೀವು ಗೆಲ್ಲೋದಕ್ಕೂ ಸಾಧ್ಯ, ಕನ್ನಡ ಚಿತ್ರರಂಗದ ಮಾರುಕಟ್ಟೆ ಉಳಿಯಲು ಸಾಧ್ಯ ಅಂತ ಹೇಳ್ತಾ ಈ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಕನ್ನಡಾಂಬೆ, ಜೈ ಕನ್ನಡ ಧರ್ಮ, ಜೈ ಕನ್ನಡ ದೇಶ. ಶರಣ ಶರಣಾರ್ಥಿಗಳು.